ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ತರುಣ್ ಸುಧೀರ್. ಇದೇ ಮೇ 3ನೇ ತಾರೀಕು ನನ್ನ ಸ್ನೇಹಿತನ ಸಿನಿಮಾ ಉಸಿರೇ ಉಸಿರೇ ಬಿಡುಗಡೆ ಆಗ್ತಾ ಇದೆ. ಒಬ್ಬ ಅದ್ಭುತ ಕ್ರಿಕೆಟರ್, ಒಬ್ಬ ಅತ್ಯುತ್ತಮ ನಟ, ನನ್ನ ಸ್ನೇಹಿತ ರಾಜೀವ್ ನಟಿಸಿರುವಂಥ ಉಸಿರೇ ಉಸಿರೇ. ಈ ಚಿತ್ರದ ಟ್ರೈಲರು, ಹಾಡುಗಳೆಲ್ಲ ನೋಡಿದ್ದೀನಿ. ತುಂಬ ಇಂಪ್ರೆಸಿವ್ ಆಗಿದೆ. ಒಂದೇನೋ ಹೊಸ ವಿಷಯನ ಹಾಗೂ ಒಂದು ರೀಸೆಂಟಾಗಿ ನಡೆದಿರುವಂಥ ಒಂದು ರಿಯಲ್ ಘಟನೆನ ಇಟ್ಕೊಂಡು ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಸೊ ಇಡೀ ತಂಡಕ್ಕೆ, ಉಸಿರೇ ಉಸಿರೇ ತಂಡಕ್ಕೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಹಾಗೆ ಈ ಸಿನಿಮಾದ ಇನ್ನೊಂದು ಹೈಲೈಟ್ ಏನು ಅಂತಂದರೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಕೂಡ ಒಂದು ವಿಶೇಷ ಪಾತ್ರದಲ್ಲಿ ಈ ಸಿನಿಮಾದಲ್ಲಿದ್ದಾರೆ. ಸೊ ಖಂಡಿತವಾಗ್ಲೂ ಮೇ 3ನೇ ತಾರೀಕಿಗೆ ರಾಜ್ಯಾದ್ಯಂತ ಉಸಿರೇ ಉಸಿರೇ ಬಿಡುಗಡೆ ಆಗ್ತಾ ಇದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. Thank you.
Hi, ಎಲ್ರಿಗೂ ನಮಸ್ಕಾರ. ನಮ್ಮ ರಾಜೀವ್ ಹನು ಆ್ಯಕ್ಟ್ ಮಾಡಿರುವಂಥ ಸಿನಿಮಾ ಉಸಿರೇ ಉಸಿರೇ ಇದೇ ಮೇ 3ನೇ ತಾರೀಕು ಥಿಯೇಟ್ರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಮಿಸ್ ಮಾಡದೆ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ, ಹೊಸ ತಂಡನ ಹರಸಿ. All the best Rajeev and team. ಒಳ್ಳೇದಾಗಲಿ. ಉಸಿರೇ ಉಸಿರೇ ತುಂಬ ದೊಡ್ಡ ಯಶಸ್ಸು ಕಾಣಲಿ ಸಿನಿಮಾ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಮೃತ ಅಯ್ಯಂಗಾರ್ ಮಾತಾಡ್ತಾ ಇದ್ದೀನಿ. ಇದೇ ಮೇ 3ನೇ ತಾರೀಕು ಉಸಿರೇ ಉಸಿರೇ ಸಿನಿಮಾ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. And Rajeev, wishing you the best, and ಈ ಸಿನಿಮಾ ನಿಮ್ಗೆ ಹೆಚ್ಚು ಸಕ್ಸಸ್ ಮತ್ತು ಹೆಸರು ತಂದ್ಕೊಡ್ಲಿ ಅಂತ ನಾನು ವಿಶ್ ಮಾಡ್ತೀನಿ. ಸೊ ಎಲ್ಲರೂ ಮಿಸ್ ಮಾಡದೆ ಮೇ 3ನೇ ತಾರೀಕು ಉಸಿರೇ ಉಸಿರೇ ಸಿನಿಮಾ ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳಲ್ಲಿ ನೋಡಿ. Thank you.